ಹೆಲೋ ಫ್ರೆಂಡ್ಸ್, ನಾವು ನಿನ್ನೆ ತರಗತಿಯಲ್ಲಿ homophones ಅಂದರೆ ಏನು ಮತ್ತು homophones ಆ್ಯಂಡ್ ಹೋಮೋನಿಮ್ಸ್ಗಳ ಮಧ್ಯೆ ಯಾವ ರೀತಿ ವ್ಯತ್ಯಾಸ ಇದೆ, Homonyms ಅಂದರೆ ಏನು, ಅದರ ಅರ್ಥ ಕನ್ನಡದಲ್ಲಿ ಅದರ ಡೆಫಿನಿಷನ್ನು ಮತ್ತು ಕೆಲವು ಎಕ್ಸಾಂಪಲ್ಸ್ಗಳನ್ನು ನಿನ್ನೆ ತರಗತಿಯಲ್ಲಿ ನೋಡಿದ್ದೀವಿ. ಓಕೆನಾ? ಸೊ ಅದೇ ರೀತಿ ಏನು ಮಾಡೋಣ ಅಂತಂದರೆ ಇವತ್ತಿನ ಕ್ಲಾಸಲ್ಲಿ ಇನ್ನೂ ಸ್ವಲ್ಪ ಎಕ್ಸಾಂಪಲ್ಸ್ಗಳನ್ನು ನೋಡೋಣ. ಈ ಎಕ್ಸಾಂಪಲ್ಸ್ ಏನಕ್ಕಪ್ಪ ಅಂತಂತಂದರೆ ನಾವು ಎಕ್ಸಾಮಲ್ಲಿ ಈ ರೀತಿ ಇದ್ರ ಮೇಲೆ ಕ್ವಶನ್ಸ್ ಬಂದಾಗ ಸಾಲ್ವ್ ಮಾಡೋಕ್ಕೆ ಈಸಿ ಆಗಲಿ ಅಂಥೇಳಿಸಿನ. ಮತ್ತಂತಂದರೆ ಇವಾಗ ಈ ಒಂದು ವರ್ಡ್ ಬಂತು ಅಂತಂದರೆ ಅದ್ರ ಮೀನಿಂಗ್ ನಿಮಗೆ ಗೊತ್ತಿರಬೇಕು. ಸೊ ಅದಕ್ಕಾಗಿ ಏನು ಮಾಡಿದ್ದೀನಿ ಅಂತಂದರೆ ಇಂಪಾರ್ಟೆಂಟ್ ಇರ್ತಕ್ಕಂತಹ ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡಾಗಿ ಕೇಳಿರ್ತಕ್ಕಂತಹ ಕೆಲವು ಎಕ್ಸಾಂಪಲ್ಸ್ಗಳನ್ನು ನಾನಿಲ್ಲಿ ಕಲೆಕ್ಟ್ ಮಾಡಿಸಿನ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆ ಲಿಸ್ಟನ್ನು ಇವತ್ತು ನಿಮ್ಮೆದುರು ಹೇಳ್ತಾ ಇದ್ದೀನಿ. ಓಕೆನಾ? ಸೊ ಈ ಲಿಸ್ಟ್ ಮೊದಲು ಮಾಡ್ಕೊಳ್ಳೋಣ. ನೆಕ್ಸ್ಟ್ ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ ಅಂತೇಳಿಸಿನ ಕ್ವಶನ್ಸ್ಗಳನ್ನು ನೆಕ್ಸ್ಟ್ ನೋಡೋಣ. ಓಕೆನಾ? ಸೊ ಇವತ್ತೇನು ಮಾಡೋಣ, ಎಕ್ಸಾಂಪಲ್ಸ್ ನೋಡೋಣ. ಓಕೆ, ಸೊ ಮೊದಲೇದು ನೋಡಿ, ಮೀಟ್ ಮೀಟ್ ಅಂತ ಇದೆ. ಒಂದನೇದು MEAT meet ಅಂತಂದರೆ ಮಾಂಸ. ಎರಡನೇದು MEET meet ಅಂತಂದರೆ ಭೇಟಿಯಾಗು ಅಂತ ಅರ್ಥ. ಬಟ್ ಎರಡರ ಪ್ರೊನೌನ್ಸಿಯೇಷನ್ ಒಂದೇ ಇದೆ. ಓಕೆನಾ? ಸೊ ಎರಡನೇದು ಟು ಟು, TO to ಅಂತಂದರೆ ಗೆ ಅಂತ ಅರ್ಥ. TWO to ಅಂತಂದರೆ ಎರಡು ಅಂತ ಅರ್ಥ. ಮೂರನೇದು ಚೆಕ್, CHECK check ಅಂತಂದರೆ ಪರಿಶೀಲಿಸು ಅಂತ ಅರ್ಥ. ಅದೇ ರೀತಿ CHEQUE check ಅಂತಂದರೆ ಬ್ಯಾಂಕಿನಲ್ಲಿ ಹಣ ಪಡೆಯಲು ಉಪಯೋಗಿಸುವ ಅಧಿಕೃತ ಚೀಟಿ ಅಂದರೆ ಸ್ಲಿಪ್ಪು. ಓಕೆನಾ? ಸೊ ಅದಕ್ಕೇನಂತೀವಿ, ಅದಕ್ಕೂ ಕೂಡ ಚೆಕ್ ಅಂತಲೇ ಅಂತೀವಿ. Next course course, COARSE course ಅಂತಂದರೆ ಕಠಿಣ ಅಂತ ಅರ್ಥ. ಇನ್ನೊಂದು COURSE course ಅಂತಂದರೆ ವಿಧಾನ ಅಂತ ಅರ್ಥ. Next compliment compliment, COMPLIMENT ಅಂದರೆ ಅಭಿನಂದನೆ ಅಂತ ಅರ್ಥ. ಮತ್ತು COMPLEMENT compliment ಅಂತಂದರೆ ಪೂರಕ ಅಂತ ಅರ್ಥ. ಓಕೆನಾ? Next no no, NO no ಅಂತಂದರೆ ಇಲ್ಲ ಅಂತ ಅರ್ಥ. ಮತ್ತು NO no KNOW ಅಂತಂದರೆ ಅರಿ ಅಥವಾ ತಿಳಿದುಕೋ, ತಿಳಿ ಅಂತ ಅರ್ಥ. ಬಟ್ ಅನ್ನೋದು ನೋ ಅಂತಲೇ ಅಂತೀವಿ, ಇಲ್ಲಿ ಕೆ ಸೈಲೆಂಟ್ ಆಗುತ್ತೆ. ಓಕೆನಾ? Next wood wood, WOOD wood ಅಂತಂದರೆ ಕಟ್ಟಿಗೆ. WOULD would ಅಂತಂದರೆ ವಿಲ್ನ ಭೂತಕಾಲ ಅಂತಂದರೆ VILL will ಏನು ಬರಿತೀವಲ್ಲ ಇದು ಪ್ರೆಸೆಂಟ್ ಟೆನ್ಸು ಅಂತಂದರೆ ವರ್ತಮಾನ ಕಾಲ. ಸೊ ಇದ್ರದ್ದು ಪಾಸ್ಟ್ ಟೆನ್ಸ್ ಅಂದರೆ ಭೂತಕಾಲ ಏನಾಗುತ್ತೆ? ವುಡ್ ಅಂತ ಆಗುತ್ತೆ. ಓಕೆನಾ? ನೆಕ್ಸ್ಟ್ I I I ಅಂತಂದರೆ ನಾನು, EYE I ಅಂತಂದರೆ ಕಣ್ಣು. Next sea sea, SEA sea ಅಂತಂತಂದರೆ ಸಮುದ್ರ, SEE sea ಅಂತಂದರೆ ನೋಡು. ಸೊ ಇದನ್ನು ಭಾಳಷ್ಟು ಸರಿ ಎಕ್ಸಾಮಲ್ಲಿ ಕೇಳಿದ್ದಾನೆ. ಓಕೆನಾ? ಸೊ ಹಾಗಾಗಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. SEA sea ಅಂತಂದರೆ ಸಮುದ್ರ, SEE sea ಅಂತಂದರೆ ನೋಡು ಅಂತ ಅರ್ಥ. Next bitch bitch, BITCH bitch ಅಂತಂದರೆ ಹೆಣ್ಣು ನಾಯಿ. ಇನ್ನೊಂದು BEACH beach ಅಂತಂದರೆ ಸಮುದ್ರ ತೀರ. ಓಕೆನಾ? Next bit bit, BIT bit ಅಂತಂತಂದರೆ ಚೂರು ಅಂತ ಅರ್ಥ. ಇನ್ನೊಂದು BEAT beat ಅಂತಂತಂದರೆ ಹೊಡೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ಬೈ ಬೈ ಅನ್ನೋದು ಸೇಮ್ ಇದೆ. ಇದು ಸ್ಪೆಲ್ಲಿಂಗ್ ಏನಿದೆ? BY by ಅಂತಂದರೆ ಇಂದ ಅಂತ ಅರ್ಥ, BUY by ಅಂತಂತಂದರೆ ಖರೀದಿಸು ಅಂತ ಅರ್ಥ. ನೆಕ್ಸ್ಟ್ ವೇರ್ ವೇರ್ ಅನ್ನೋದು ಸೇಮ್ ಇದೆ, ಆದರೆ ಸ್ಪೆಲ್ಲಿಂಗು WERE were ಅಂತಂದರೆ ಆರ್ನ ಭೂತಕಾಲ, ಆರ್ನ ಭೂತಕಾಲ ಅಂತಂದರೆ ARE R ಏನು ಬರಿತೀವಲ್ಲ ಇದು ಪ್ರೆಸೆಂಟ್ ಫಾರ್ಮು. ಸೊ ಇದ್ರದ್ದು ಪಾಸ್ಟ್ ಫಾರ್ಮ್ ಏನಾಗುತ್ತೆ? ವೇರ್ ಅಂತ ಆಗುತ್ತೆ. ಸೊ ಇದ್ರದ್ದು ಭೂತಕಾಲ ಆಯಿತು. ಮತ್ತು ಇನ್ನೊಂದು WHERE ಇದಕ್ಕೂ ಕೂಡ ವೇರ್ ಅಂತೀವಿ, ಬಟ್ ಇದು ವೇರ್ ಅಂತಂದರೆ ಎಲ್ಲಿ ಅಂತ ಅರ್ಥ ಆಗುತ್ತೆ. ಓಕೆನಾ? ನೆಕ್ಸ್ಟ್ Die, die, DYE die ಅಂತಂದರೆ ಅಚ್ಚು ಹಾಕು ಅಂತ ಅರ್ಥ. DIE die ಅಂತಂದರೆ ಸಾಯು ಅಂತ ಅರ್ಥ. ಓಕೆನಾ? Next lose, lose, LOSE lose ಅಂತಂದರೆ ಕಳೆದುಕೊಳ್ಳು. ಇನ್ನೊಂದು LOOSE loose ಅಂತಂದರೆ ಸಡಿಲಗೊಳಿಸು. ಓಕೆನಾ? ಸೊ ಎರಡರಲ್ಲಿ ಒಂದು ಓ ಮಾತ್ರ ಸ್ಪೆಲ್ಲಿಂಗಲ್ಲಿ ಫರಕಿದೆ. ಸೊ ಇದನ್ನು ಕೂಡ ಏನು ಮಾಡಿರ್ತಾನೆ, ಎಕ್ಸಾಮಲ್ಲಿ ಇಂಪಾರ್ಟೆಂಟಾಗಿ ಕೇಳಿರ್ತಾನೆ. ಓಕೆನಾ? ಸೊ ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಅಂತ ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೇನ್, ವೇನ್, ಮೊದಲನೇದು VAIN vane ಅಂತಂದರೆ ವ್ಯರ್ಥ ಅಂತ ಅರ್ಥ. ಇನ್ನೊಂದು ವೇನ್ VEIN vane ಅಂತಂದರೆ ಚಿಕ್ಕ ನರ. ಓಕೆನಾ? ಅಭಿಧಮನಿ, ಚಿಕ್ಕ ನರ ಅಂತಂದರೆ ಸೆಲ್ಸ್. ಓಕೆನಾ? ನೆಕ್ಸ್ಟ್ ವೆದರ್, ವೆದರ್ ಅನ್ನೋದು ಸೇಮ್ ಇದೆ. ಇದು ಸ್ಪೆಲ್ಲಿಂಗ್ ನೋಡಿ, WEATHER weather ಅಂತಂದರೆ ಹವಾಮಾನ. ಇನ್ನೊಂದು WHETHER weather ಅಂತಂದರೆ ಎರಡರಲ್ಲಿ ಒಂದು, ಅದು ಅಥವಾ ಇದು ಅಂತ ಅರ್ಥ. ಓಕೆನಾ? Next yoke, yoke, YOKE yoke ಅಂತಂದರೆ ನೊಗ ಅಂತ ಅರ್ಥ. ಇನ್ನೊಂದು YOLK ಇದನ್ನು ಯಾಕ್, ಇಲ್ಲಿ ಎಲ್ ಸೈಲೆಂಟ್ ಆಗುತ್ತೆ. ಸೊ ಎಲ್ ಸೈಲೆಂಟ್ ಆದ ಕಾರಣಕ್ಕೆ ಇದಕ್ಕೂ ಏನಂತೀವಿ, ಯಾಕ್ ಅಂತ ಕರಿತೀವಿ. ಸೊ ಇದು ಯಾಕಂತಂದರೆ ತತ್ತಿಯ ಹಳದಿ ಲೋಳೆ, ಮೊಟ್ಟೆಯಲ್ಲಿರ್ತಕ್ಕಂತಹ ಯೆಲ್ಲೋ ಕಲರ್ದು, ಅದಕ್ಕೇನಂತೀವಿ, ಯಾಕ್ ಅಂತ ಕರಿತೀವಿ. ನೆಕ್ಸ್ಟ್ ಫಾಲ್, ಫಾಲ್, ಒಂದನೇದು FOWL fall ಅಂತಂದರೆ ಕೋಳಿ, ಎರಡನೇದು FOUL foul ಅಂತಂದರೆ ದುರ್ಗಂಧ. Okay, next fair, fair, FAIR fair ಅಂತಂದರೆ ಅಂದವಾದ. ಎರಡನೇದು FARE fair ಅಂತಂದರೆ ಜಾತ್ರೆ. ಓಕೆನಾ? ಸೊ ಇದು ಕೂಡ ಇಂಪಾರ್ಟೆಂಟೇ, ಎಕ್ಸಾಮಲ್ಲಿ ಕೇಳಿದ್ದಾನೆ ಇದನ್ನು ಕೂಡ. ನೆಕ್ಸ್ಟ್ ಡೋಸ್, ಡೋಸ್. ಓಕೆನಾ? DOSE dose ಅಂತಂದರೆ ಮಾತ್ರೆ ಅಂತ ಅರ್ಥ. DOZ is dose ಅಂತಂದರೆ ತೂಕಡಿಸು, ನಿದ್ರಿಸು ಅಂತ ಅರ್ಥ. ಓಕೆನಾ? ನೆಕ್ಸ್ಟ್ Envelope, envelope. ನೋಡಿ, ಎರಡರಲ್ಲಿ ENVELOPE ಅಂತ ಇದೆ. ಇದು ENVELOP ಅಂತ ಇಷ್ಟೇ ಇದೆ. ಇಲ್ಲಿ ಇ ಅಷ್ಟೇ ಇಲ್ಲ, ಓಕೆನಾ? ಇಲ್ಲಿ ಇ ಇದೆ. ಸೊ ಇಷ್ಟೇ ಫರಕ್ಕಿದ್ರೂ ಕೂಡ ಅದ್ರದ್ದು ಮೀನಿಂಗ್ ಚೇಂಜ್ ಇದೆ. ಇದು ಎನ್ವಲಪ್ ಅಂತಂದರೆ ಲಕೋಟೆ ಅಂತ ಅರ್ಥ, ಅಂತಂದರೆ ಕವರು. ಒಂದು ಲೆಟ್ರ್ ಹಾಕಿ ಕೊಡ್ತೀವಲ್ಲ, ಸೊ ಎನ್ವಲಪ್ ಕವರ್ ಅಂತೀವಲ್ಲ, ಮೇಲೆ ಮುಚ್ಚಳಿಕೆ ಪತ್ರ. ಸೊ ಅದು ಮೇಗಿನ ಕವರ್ಗೆ ಎನ್ವಲಪ್ ಅಂತ ಕರಿತೀವಿ. ಇನ್ನೊಂದು ಎನ್ವಲಪ್ ಅಂತಂದರೆ ಮುಚ್ಚು ಅಥವಾ ಆವರಿಸು ಅಂತ ಅರ್ಥ, ಓಕೆನಾ? ನೆಕ್ಸ್ಟ್ ಫೇನ್, ಫೇನ್. ಒಂದನೇದು FAIN feign ಅಂತಂದರೆ ಕ್ಷೀಣ ಅಂತ ಅರ್ಥ. ಇನ್ನೊಂದು FEIGN feign ಅಂತಂದರೆ ನೆಪ ಅಂತ ಅರ್ಥ. Next decent, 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 decent. DECENT decent ಅಂತಂದರೆ ಸಭ್ಯ. ಇನ್ನೊಂದು DESCENT decent ಅಂತಂತಂದರೆ ಇಳಿತ ಅಂತ ಅರ್ಥ, ಓಕೆನಾ? Next committee, committee. COMITY committee ಅಂತಂದರೆ ಸವಿವರ್ತನೆ, ಸಭ್ಯವರ್ತನೆ ಅಂತ ಅರ್ಥ. ಸೊ ಇನ್ನೊಂದು COMMITTEE committee ಅಂತಂದರೆ ಮಂಡಳಿ ಅಂತ ಅರ್ಥ, ಓಕೆನಾ? Next cot, cot. COT cot ಅಂತಂದರೆ ಪಲ್ಲಂಗ, ಓಕೆ. ಇನ್ನೊಂದು CAUGHT ಕಾಟ್ ಅಂತಂದರೆ ಕ್ಯಾಚ್ನ ಭೂತಕಾಲ, ಓಕೆನಾ? ಸೊ ಕ್ಯಾಚ್, ಕಾಟ್, ಕಾಟ್ ಅಂತ ಬರುತ್ತೆ. ಸೊ ಇದು ಪಾಸ್ಟ್ ಟೆನ್ಸಲ್ಲಿ ಇದೆ. ಸೊ ಪ್ರೆಸೆಂಟಲ್ಲಿ catch, okay. Next seize, seize. SEIZE seize ಅಂತಂತಂದರೆ ಜಪ್ತಿ ಮಾಡು. ಇನ್ನೊಂದು ಸೀಸ್, CEASE seize ಅಂತಂದರೆ ಬಿಟ್ಟು ಬಿಡು. Next hour, hour. OUR hour ಅಂತಂದರೆ ನಮ್ಮ ಅಂತ ಅರ್ಥ. ಇನ್ನೊಂದು HOUR hour ಅಂತಂದರೆ ಗಂಟೆ ಅಂತ ಅರ್ಥ. ಸೊ ಇದು ಕೂಡ ಇಂಪಾರ್ಟೆಂಟ್ ಅಂತ ತಿಳ್ಕೊಳ್ಳಿ, ಓಕೆನಾ? ಇದು ಕೂಡ ಎಕ್ಸಾಮಲ್ಲಿ ಕೇಳಿದ್ದಾರೆ. ನಾನು ನೆಕ್ಸ್ಟ್ ಅವು ನಿಮಗೆ ಎಕ್ಸಾಂಪಲ್ಸ್ ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ ಅಂತೇಳಿ ಕಲೆಕ್ಟ್ ಮಾಡಿ ಫುಲ್ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. Next Mail, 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 mail ಅಂತಂದರೆ ಅಂಚೆ ರವಾನೆ ಮಾಡು ಅಂತಂದರೆ ಮೊಬೈಲಲ್ಲಿ ಮೇಲ್ ಸೆಂಡ್ ಮಾಡ್ತೀವಿ, ಒಂದು ಮೆಸೆಂಜರ್ ಆಗಿ ಏನು ವರ್ಕ್ ಮಾಡುತ್ತಲ್ಲ ಒಂದು ಆ್ಯಪು ಮೇಲ್ ಅಂತೇಳಿಸಿನ. ಸೊ ಅದು ಮೇಲು ಒಂದನೇದು ಅಂಚೆ ರವಾನೆ ಮಾಡು. ಎರಡನೇದು MALE ಮೇಲ್ ಅಂತಂದರೆ ಜೆಂಡರ್ ಪ್ರಿಸ್ಕ್ರಿಪ್ಷನ್ನಲ್ಲಿ ನಾವು ಏನು ಹೇಳ್ತೀವಲ್ಲ ಗಂಡು ಹೆಣ್ಣು ಅಂತೇಳಿ ಚಿನ್ನ. ಸೊ ಅದು ಮೇಲ್ ಅಂತಂದರೆ ಗಂಡಸು ಅಂತ ಅರ್ಥ. ನೆಕ್ಸ್ಟ್ ಸಿಕ್, ಸಿಕ್. ಒಂದನೇದು SICK ಸಿಕ್ ಅಂತಂದರೆ ಅನಾರೋಗ್ಯದ. ಇನ್ನೊಂದು SEEK ಸಿಕ್ ಅಂತಂದರೆ ಹುಡುಕು ಅಂತ ಅರ್ಥ. ಇದು ಕೂಡ important. Okay, next not, not, NOT not ಅಂತಂದರೆ ಇಲ್ಲ ಅಂತ ಅರ್ಥ. ಮತ್ತು KNOT not ಅಂತಂದರೆ ಗಂಟು ಅಂತ ಅರ್ಥ. ಇಲ್ಲಿ ಕೆ ಸೈಲೆಂಟ್ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ಇದ್ರದ್ದು ಪ್ರೊನೌನ್ಸಿಯೇಷನ್ ಏನಾಗುತ್ತೆ, ನಾಟ್ ಅಂತಲೇ ಆಗುತ್ತೆ. ನಾಟ್ ಅಂತಂದರೆ ಗಂಟು ಅಂತ ಅರ್ಥ. ನೆಕ್ಸ್ಟ್ ಪ್ಲೇಟ್, ಪ್ಲೇಟ್. ಒಂದನೇದು PLATE plate ಅಂತಂದರೆ ತಾಟು ಅಂತ ಅರ್ಥ. ಇನ್ನೊಂದು plate PLAIT plate ಅಂತಂದರೆ ಜಡೆ ಅಂತ ಅರ್ಥ. Next quiet, quiet, QUIET quiet ಅಂತಂದರೆ ಶಾಂತವಾದ. ಇನ್ನೊಂದು QUITE quite ಅಂತಂದರೆ ಸಾಕಷ್ಟು ಅಥವಾ ಇಡೀ ಅಂತ, ಸಂಪೂರ್ಣ, ಭಾಳಷ್ಟು ಅಂತ ಅರ್ಥ ಆಗುತ್ತೆ ಕ್ವೈಟ್ ಅಂತಂತಂದರೆ. ಬಟ್ ಅನ್ನೋದು ಪ್ರೊನೌನ್ಸಿಯೇಷನ್ ಎರಡಕ್ಕೂ ಕ್ವೈಟ್ ಕ್ವೈಟ್ ಅಂತಲೇ ಅಂತೀವಿ. Next sense, sense, CENSE sense ಅಂತಂದರೆ ಧೂಪ ಹಾಕುವ ಪಾತ್ರೆ ಅಂತಂದರೆ ದೇವರ ಮುಂದೆ ಏನು ಧೂಪ ಹಾಕ್ತೀವಲ್ಲ, ಸೊ ಆ ಒಂದು ಪಾತ್ರೆಗೆ ಏನಂತೀವಿ, ಸೆನ್ಸ್ ಅಂತ ಕರಿತೀವಿ. ಅದೇ ರೀತಿ ಇನ್ನೊಂದು SENSE sense ಅಂತಂದರೆ ಬುದ್ಧಿ. ಇವಾಗ ಸೆನ್ಸ್ ಆಗುತ್ತೆ ಅಂತ ಏನು ಫೀಲ್ ಆಗೋದೇನು ಅಂತೀವಲ್ಲ ಸೆನ್ಸ್, ಸೊ ಅದು ಬುದ್ಧಿ ಅಂತ ಅರ್ಥ ಆಗುತ್ತೆ. ಇನ್ನೊಂದು next weigh, weigh, WEIGH weigh ಅಂತಂದರೆ ತೂಗು ಅಂತ ಅರ್ಥ. ಇನ್ನೊಂದು WAY way ಅಂತಂದರೆ ದಾರಿ ಅಂತ ಅರ್ಥ. ನೆಕ್ಸ್ಟ್ ಮಿಲ್, ಮಿಲ್. ಒಂದನೇದು MILL mill ಅಂತಂದರೆ ಗಿರಣಿ ಅಂತ ಅರ್ಥ. ಇನ್ನೊಂದು meal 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 ಅಂತಂದರೆ ಊಟ ಅಂತ ಅರ್ಥ. ಓಕೆನಾ? ನೆಕ್ಸ್ಟ್ Weak, weak, WEAK weak ಅಂತಂದರೆ ಅಶಕ್ತ, ಮತ್ತು WEEK weak ಅಂತಂದರೆ ವಾರ. ಇದು ಅಂತೂ ತುಂಬಾ ಇಂಪಾರ್ಟೆಂಟ್ ಅಂತ ತಿಳ್ಕೊಳ್ಳಿ, ಯಾಕಂತಂದರೆ ಸಾಕಷ್ಟು ಎಕ್ಸಾಮಲ್ಲಿ ಈ ಪ್ರಶ್ನೆ ಬಂದಿದೆ, ವೀಕ್ ವೀಕ್ ಅಂತ ಅನ್ನೋದು. ಓಕೆನಾ? ಸೊ ಹಾಗಾಗಿ ಚೆನ್ನಾಗಿ ನೆನಪಲ್ಲಿಟ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. WEEK weak ಅಂತ ಬಂದರೆ ವಾರ ಅಂತ ತಿಳ್ಕೊಳ್ಳಿ, ಮತ್ತು WEAK weak ಅಂತಂತಂದರೆ ಅಶಕ್ತ ಅಂತ ತಿಳ್ಕೊಳ್ಳಿ. Okay, next their, their, THEIR their ಅಂತಂದರೆ ಅವರ. ಓಕೆ, ಇನ್ನೊಂದು THERE there ಅಂತಂದರೆ ಅಲ್ಲಿ, ಇದು ಕೂಡ ಇಂಪಾರ್ಟೆಂಟು. ಓಕೆನಾ? ಸೊ ಇದು ಕೂಡ ಎಕ್ಸಾಮಲ್ಲಿ ಕೇಳಿದಾನೆ. Next jealous, jealous, JEALOUS jealous ಅಂತಂದರೆ ಹೊಟ್ಟೆ ಕಿಚ್ಚಿನ ಅಂತ ಅರ್ಥ. ಇನ್ನೊಂದು ಜಲಸ್, ZEALOUS, ಇದು ಜಲಸ್ ಅಂತಂದರೆ ದಾಹದ ಅಂತಂದರೆ ಹಸಿವಿನ ಅಂತ ಅರ್ಥ. ಸೊ ಈ ಏನು ನಾನು ಇಷ್ಟು ಏನು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಲ್ಲ, ಇವುಗಳಲ್ಲಿನೇ ಸಾಕಷ್ಟು ಎಕ್ಸಾಮ್ಸ್ಗಳಲ್ಲಿ ಬರ್ತವೆ. ಸೊ ಅದಕ್ಕಾಗಿ ನೀವು ಇಷ್ಟನ್ನು ನೋಟ್ ಮಾಡಿಕೊಂಡು ಲಿಸ್ಟ್ ಮಾಡ್ಕೊಂಡಿದ್ದರೆ ಹೋಮೋಫೋನ್ಸ್ಗಳ ಮೇಲೆ ಬರ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ತುಂಬ ಸಲೀಸಾಗಿ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಓಕೆನಾ? ಸೊ ಎಕ್ಸಾಮ್ಸ್ಗಳಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಿದ್ದಾವೆ, ಯಾವ ರೀತಿ ಕೇಳಿದ್ದಾನೆ ಅಂತನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಓಕೆನಾ? ಸೊ ಅವುಗಳದ್ದು ಕೂಡ ಒಂದು ಲಿಸ್ಟ್ ಮಾಡಿದ್ದೀನಿ, ಕೆಲವೊಂದು ಕ್ವಶನ್ಸ್ಗಳಿದ್ದಾವೆ, ಎಕ್ಸರ್ಸೈಸಸ್ಗಳಿದ್ದಾವೆ. ಅವು ನೋಡಿದಾಗ ನಿಮಗೆ ಸುಲಭವಾಗಿ ಗೊತ್ತಾಗುತ್ತೆ ಹೋಮೋಫೋನ್ಸ್ಗಳನ್ನು ಯಾವ ರೀತಿ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ ಅಂತ ಹೇಳಿ. ಸೊ ಹಾಗಾಗಿ ಈ ಚಾರ್ಟನ್ನು ಲಿಸ್ಟ್ ಮಾಡ್ಕೊಂಡಿಟ್ರೆ ನಾಳೆ ಕ್ಲಾಸು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ನನಗಿಂತ ಮುಂಚೆ ನೀವೇ ಆನ್ಸರ್ ಮಾಡ್ಬೋದು. ಓಕೆನಾ? ಸೊ ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.